ಇವತ್ತಿನ ಟಾಪಿಕ್ ಡಸ್ಟ್ ಅಲರ್ಜಿ. ಚಳಿಗಾಲದಲ್ಲಿ ಡಸ್ಟ್ ಅಲರ್ಜಿ ಆದರೆ ಯಾವ ಥರ ನಿವಾರಣೆ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. Welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಹಾಗಿದ್ರೆ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ, ಚಳಿಗಾಲದಲ್ಲಿ ಕಡಿಮೆ ಆಗುವಂತಹ ತಾಪಮಾನದಿಂದ ಆ ಬ್ಯಾಕ್ಟೀರಿಯಾಗಳು, ಅಂದರೆ ಈ ಧೂಳಿನ ಕಣಗಳು ನಿಮ್ಮ ಬೆಡ್ಶೀಟ್ ಮೇಲಾಗಲಿ, ಸ್ಕ್ರೀನ್ ಮೇಲಾಗಲಿ, ಫ್ರಿಜ್ ಕವರ್ ಮೇಲಾಗಲಿ, ಮತ್ತು ಇನ್ನೊಂದು ಸೋಫಾ ಕವರ್ಗಳ ಮೇಲಾಗಲಿ, ಈ ಥರ ಕವರ್ಗಳ ಮೇಲೆ ಕೂತ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಮತ್ತು ಹಾಗೆ ಬೆಚ್ಚಗೆ ಜಾಗ ಎಲ್ಲೆಲ್ಲಿರುತ್ತೆ ಅಲ್ಲೆಲ್ಲ ಬ್ಯಾಕ್ಟೀರಿಯಾಗಳು ಕೂತ್ಕೊಳ್ಳೋ ಚಾನ್ಸಸ್ಸಿಂದ ಮನೆ ಒಳಗಡೆ ಸೇರ್ಕೊಳ್ಳೋದ್ರಿಂದ ಸೊ ನಮಗೆ ಈ ಥರ ಚಳಿಗಾಲದಲ್ಲಿ ಡಸ್ಟ್ ಅಲರ್ಜಿ ಆಗೋದಂತೂ ಸರ್ವೇ ಸಾಮಾನ್ಯ. ಈ ಡಸ್ಟ್ ಅಲರ್ಜಿನ ಅವಾಯ್ಡ್ ಮಾಡಬೇಕು ಅಂತ ಅಂದರೆ, ಇದರಿಂದ ನಿಯಂತ್ರಣ ಪಡ್ಕೋಬೇಕು ಅಂತ ಅಂದರೆ ಕೆಲವೊಂದೊಂದು ಟಿಪ್ಸ್ಗಳಿದ್ದಾವೆ, ಅದನ್ನು ನಾನು ನಿಮ್ಮ ಹತ್ರ ಹೇಳ್ತೀನಿ. ಕೆಲವೊಂದೊಂದು ಹಣ್ಣುಗಳಲ್ಲಿ ಕಂಡುಬರುವಂತಹ ಕ್ವೆರ್ಸೆಟಿನ್ ಉತ್ಕರ್ಷಕ ನಿರೋಧಕಗಳು ಅಲರ್ಜಿಯಂತಹ ಸಿಂಟಮ್ಸನ್ನು ಆದಷ್ಟು ಅವಾಯ್ಡ್ ಮಾಡ್ತವೆ. ಅವು ಯಾವ್ಯಾವ ಹಣ್ಣು ಅಂತ ಹೇಳೋದಾದರೆ ಸೀಬೆಹಣ್ಣು, ಸೇಬು, ಪಪ್ಪಾಯ, ಒಣದ್ರಾಕ್ಷಿ ಮತ್ತು ಖರ್ಜೂರ. ಇಷ್ಟು ಹಣ್ಣುಗಳು ಡಸ್ಟ್ ಅಲರ್ಜಿಯಿಂದ ಆಗುವಂತಹ ಲಕ್ಷಣಗಳನ್ನು ಆದಷ್ಟು ಅವಾಯ್ಡ್ ಮಾಡ್ತವೆ. ನೆಕ್ಸ್ಟ್ tips ಹೇಳೋದಾದರೆ ಅಡುಗೆ ಅರಿಶಿನ. ಈ ಅಡುಗೆ ಅರಿಶಿಣನ ನಾವು ಮಾಡುವಂತಹ ಅಡುಗೆಗಳಲ್ಲೆಲ್ಲ ಉಪಯೋಗಿಸೋದ್ರಿಂದ ಮತ್ತು ಇದು ಹೆಲ್ತ್ಗೂ ಸಹ ತುಂಬ ಒಳ್ಳೆಯದು. ಈ ಅಡುಗೆ ಅರಿಶಿಣನ ಅಡುಗೆಗೆ ಉಪಯೋಗಿಸೋದ್ರಿಂದ ಏನು ಬೆನಿಫಿಟ್ ಅಂತ ಹೇಳೋದಾದರೆ, ನಿಮಗೆ ಈ ಡಸ್ಟ್ ಅಲರ್ಜಿಯಲ್ಲಿ ಡಸ್ಟೆಲ್ಲ ಮೈ ಮೇಲೆ ಕೂತ್ಕೊಂಡಾಗ ನಿಮಗೆ ಇಚ್ಚಿಂಗ್ ಆಗೋದು, ಮತ್ತು ಉರಿಯೋದು, ಉರಿಯೂತ, ಮತ್ತು ಇರಿಟೇಟ್ ಅಂತ ಅನಿಸೋದು, ಈ ಥರ ಫೀಲ್ಗಳೆಲ್ಲನೂ ಇದು ಆದಷ್ಟು ಅವಾಯ್ಡ್ ಮಾಡುತ್ತೆ. ಇದು ಅಡುಗೆ ಅರಿಶಿಣನ ಜಾಸ್ತಿ ಅಡುಗೆಗೆ ಯೂಸ್ ಮಾಡೋದ್ರಿಂದ ಇದು ಡಸ್ಟ್ ಅಲರ್ಜಿಗೆ ಆದಷ್ಟು ಒಂದು ಒಳ್ಳೆ tips ಅಂತ ಹೇಳ್ಬೋದು. ನಿಮಗೆ ಚಳಿಗಾಲದಲ್ಲಿ ಆದಷ್ಟು ನಿಮಗೆ ಡಸ್ಟ್ ಅಲರ್ಜಿ ಆಗೋದ್ರಿಂದ ನಿಮಗೆ ಅಂದರೆ ಕಾಯಿಲೆಗಳು ಜಾಸ್ತಿ ಬರೋದ್ರಿಂದ ನೀವು ವಿಟಮಿನ್ ಸಿ ತಿನ್ನೋದ್ರಿಂದ ರೋಗ ನಿರೋಧಕ ಶಕ್ತಿ ನಿಮಗೆ ಸುಧಾರಿಸುತ್ತೆ. ಸೊ ಹಾಗಾಗಿ ಇದು ಒಂದು tips ಅಂತ ಹೇಳ್ಬೋದು. ನೆಕ್ಸ್ಟ್ tips ಬಂದುಬಿಟ್ಟು ಕೆಂಪು ಈರುಳ್ಳಿ. ಈ ಕೆಂಪು ಈರುಳ್ಳಿನ ನೀವು ನೀಟಾಗಿ ಸಿಪ್ಪೆ ಎಲ್ಲನೂ ತೆಗೆದು ಅದನ್ನು ಸ್ಲೈಸಾಗಿ ಕಟ್ ಮಾಡಿ ಅದನ್ನು ಒಂದು ನೀರಿಗೆ, ಅಂದರೆ ನೀರಿಗೆ ಹಾಕಿಬಿಟ್ಟು ಅದನ್ನು 10ರಿಂದ 12 ಗಂಟೆಗಳ ಕಾಲ ಆ ಈರುಳ್ಳಿನ ನೆನೆಸ್ಬಿಟ್ಟು ದಿನಕ್ಕೆ ಒಮ್ಮೆ ಆದರೂ ಆ ನೀರನ್ನು ಕುಡಿಯೋದ್ರಿಂದ ನಿಮ್ಮ ದೇಹದಲ್ಲಿರುವಂತಹ ನೈಸರ್ಗಿಕ ಅಲರ್ಜಿಗಳನ್ನು ಆದಷ್ಟು ಅವಾಯ್ಡ್ ಮಾಡುತ್ತೆ. ಸೊ ಹಾಗಾಗಿ ಇದು ಒಂದು ಅಲರ್ಜಿಗಳನ್ನ ನಿವಾರಣೆ ಮಾಡೋಕ್ಕೆ ಇದು ಒಂದು ಬೆಸ್ಟ್ tips ಅಂತ ಹೇಳ್ಬೋದು. ನೆಕ್ಸ್ಟ್ tips ಬಂದುಬಿಟ್ಟು ನಲ್ಲಿಕಾಯಿ ಪುಡಿ ಮತ್ತು ದಾಲ್ಚಿನ್ನಿ ಪುಡಿಯನ್ನು ಉಗುರು ಬೆಚ್ಚಗಿರುವಂತಹ ನೀರೊಳಗೆ ಹಾಕ್ಕೊಂಡು ಅದನ್ನು ಕುಡಿಯೋದ್ರಿಂದ ನಿಮಗೆ ಇರುವಂತಹ ಕೆಮ್ಮು, ಶೀತ ಮತ್ತು ಸೀನು ಇಂತಹ ಲಕ್ಷಣಗಳನ್ನು ಆದಷ್ಟು ಅವಾಯ್ಡ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಸೊ ಈಗ ಹಾಗಾಗಿ ಈ ದಾಲ್ಚಿನ್ನಿ ಮತ್ತು ನಲ್ಲಿಕಾಯಿ ಪುಡಿ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಅದರಲ್ಲೂ ಚಳಿಗಾಲದಲ್ಲಂತೂ ಇದು ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ಮತ್ತು ನೆಕ್ಸ್ಟ್ tips ಬಂದುಬಿಟ್ಟು ತುಳಸಿ ಎಲೆ. ತುಳಸಿ ಎಲೆನ ಒಂದೊಂದೇ ಎಲೆನ ನೀಟಾಗಿ ಬಿಡಿಸ್ಕೊಂಡು ಅದನ್ನು ನೀಟಾಗಿ ಒಂದು ಟೈಮ್ ವಾಶ್ ಮಾಡಿಕೊಂಡು ಅದನ್ನು ನೀರೊಳಗಡೆ ಹಾಕಿ ಚೆನ್ನಾಗಿ ಕುದಿಸಿ ಅದನ್ನು ಕುಡಿಯೋದ್ರಿಂದ ಚಳಿಗಾಲದಲ್ಲಿ ಆದಷ್ಟು ಎಲ್ಲರಿಗೂ ಗೊತ್ತಿರೋ ಹಾಗೆ ಕೆಮ್ಮು, ತಲೆನೋವು ಇದೆಲ್ಲ ಜಾಸ್ತಿ ಆಗೋದ್ರಿಂದ ಈ ತುಳಸಿ ಎಲೆನ ಕುದಿಸಿ ಕುಡಿಯೋದ್ರಿಂದ ಆದಷ್ಟು ಕೆಮ್ಮು, ತಲೆನೋವನ್ನ ಆದಷ್ಟು ಅವಾಯ್ಡ್ ಮಾಡುತ್ತೆ ಅಂತ ಹೇಳ್ಬೋದು. ನೆಕ್ಸ್ಟ್ tips ಬಂದುಬಿಟ್ಟು ಪುದೀನ ಟೀ, ಪುದೀನ ಚಾನ ಮಾಡ್ಕೊಂಡು ಕುಡಿಯೋದ್ರಿಂದ ಆದಷ್ಟು ಕೆಮ್ಮು, ಶೀತ, ತಲೆನೋವು, ನೆಗಡಿ, ಮತ್ತೊಂದು ಹುಷಾರಿಲ್ಲದೆ ಇರೋದು, ಜ್ವರ ಬರೋದು, ಈ ಥರ ಸಿಂಟಮ್ಸ್ಗಳನ್ನ ಆದಷ್ಟು ಅವಾಯ್ಡ್ ಮಾಡುತ್ತೆ ಅಂತ ಹೇಳ್ಬೋದು. ನಾನು ಹೇಳ್ಕೊಟ್ಟಿರುವಂತಹ ಇಷ್ಟು ಟಿಪ್ಸ್ಗಳನ್ನ ನೀವು ಫಾಲೋ ಮಾಡಿದ್ದೇ ಆದರೆ ಈ ಚಳಿಗಾಲದ ಟೈಮಲ್ಲಿ ಡಸ್ಟ್ ಅಲರ್ಜಿ ಅಂತ ಏನಾಗುತ್ತೆ, ಆ ಅಲರ್ಜಿಗಳಿಂದ ಆದಷ್ಟು ನೀವು ಮುಕ್ತ ಆಗ್ಬೋದು. ಅಂದರೆ ಆದಷ್ಟು ಅವಾಯ್ಡ್ ಮಾಡ್ಕೋಬೋದು. ಈ ಥರ ಟಿಪ್ಸ್ಗಳನ್ನ ನೀವು ಫಾಲೋ ಮಾಡ್ತಾ ಬಂದರೆ ನಿಮಗೆ ಯಾವುದೇ ಕಾಯಿಲೆಗಳು ಬರಲ್ಲ ಅಂತ ಹೇಳ್ತೀನಿ. ಹಾಗೆ ನೆಕ್ಸ್ಟ್ ಮತ್ತೊಂದು ವಿಡಿಯೋದೊಂದಿಗೆ ನಾನು ನಿಮಗೆ ಸಿಗ್ತೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನಿಸಿದರೆ ದಯವಿಟ್ಟು ಹೇಗಿತ್ತು ಅಂತ ಕಮೆಂಟ್ ಹಾಕಿ, ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಹಾಗೆ ಇಷ್ಟೊತ್ತು ಯಾರೆಲ್ಲ ನನ್ನ ವಿಡಿಯೋನ ನೋಡಿದ್ರಿ, thank you for watching, thank you all.